ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣನ ಬದುಕಲ್ಲಿ ಯಾರಪ್ಪ ಕರ್ಣನಿಗೆ ರಾವಣನಾಗಿ ಬರ್ತಿರೋದು? ಅಬ್ಬಬ್ಬಾ, ಈ ಕಡೆ ರಿಷಿ ತನ್ನ ಸೇಡನ್ನು ತೀರಿಸ್ಕೊಳ್ಳೋಕೆ ಇನ್ಯಾರನ್ನೋ ಬಿಟ್ಟು ಈ ಕಡೆ ಕರ್ಣನ್ಗೆ ಭಯ ಹುಟ್ಟಿಸೋಕೆ ಮುಂದಾಗ್ತಿದ್ದಾರೆ. ಹಾಗಾದರೆ ಬರ್ತಿರೋ ಗೆಸ್ಟ್ ಅತಿಥಿ ಯಾರಾಗಿದ್ದಾರೆ? ಒಬ್ಬರಲ್ಲ ಇಬ್ಬರು ಅತಿಥಿ. ಈ ಕಡೆ ಸಾಹಿತ್ಯಗೆ, ಆ ಕಡೆ ಕರ್ಣಗೆ. ಸಾಹಿತ್ಯಗೆ ಸಹಾಯ ಮಾಡೋಕೆ ಬರ್ತಿದ್ರೆ ಈ ಕಡೆ ಕರ್ಣನ ಬಾಳಲ್ಲಿ ಬಿರುಗಾಳಿ ಎಬ್ಸೋಕೆ ಬರ್ತಿದಾರ ಈ ಹೀರೋ? ಹಾಗಿದ್ರೆ ಯಾರಾಗಿದ್ದಾರೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕರ್ಣ ಋಷಿ ಮತ್ತು ಸಾಹಿತ್ಯ ಮದುವೆ ನಿಲ್ಲಿಸ್ತಾರೆ. ಜೊತೆಗೆ ರಿಷಿಗೆ ಸಖತ್ತಾಗಿ ಪಾಠ ಕಲಿಸ್ತಾರೆ. ಆ ಪಾಠನ ಮುಟ್ ನೋಡ್ಕೋಬೇಕು ರಿಷಿ, ಆ ರೀತಿ ಮಾಡ್ತಾರೆ. ಭಯನೇ ಇಲ್ಲದೆ ಇರೋ ರಿಷಿಗೆ ಭಯ ತೋರಿಸ್ತಾರೆ. ಹೆಣ್ಮಕ್ಳ ಬಗ್ಗೆ ಗೌರವನೇ ಇಲ್ಲದೆ ಇರೋ ರಿಷಿಗೆ ಹೆಣ್ಮಕ್ಳ ಬಗ್ಗೆ ಗೌರವ ಹೇಗೆ ತೋರಿಸ್ಬೇಕು ಅನ್ನೋದನ್ನು ಕೂಡ ಟೀಚ್ ಮಾಡ್ತಾರೆ. ನಂತರ ಮನೆಗೆ ಹೋಗಿ ಬಿಟ್ಟದೆ ಯಾವುದೇ ಕಾರಣಕ್ಕೂ ಸಾಹಿತ್ಯವ್ರ ಜೊತೆ ಇನ್ನು ಮದುವೆ ಆಗೋ ಯೋಚನೆ ಮಾಡಿದ್ರೆ ಖಂಡಿತ ಇದಕ್ಕಿಂತ ಮೇಲೆ ತೋರಿಸ್ಬೇಕಾಗತ್ತೆ, ಮತ್ತೆ ವಾಪಸ್ ಬರ್ತೀನಿ ಅನ್ನೋ ಎಚ್ಚರಿಕೆನ ಕೊಡೋದ್ರ ಜೊತೆಗೆ ಕರ್ಣ ಮನೆಗೆ ಹೋಗ್ತಾರೆ. ಬಟ್ ಅಲ್ಲಿ ಹೋದರೆ ಈ ಕಡೆ ಸಾಹಿತ್ಯ ಚಿಕ್ಕಪ್ಪ ಹವಾನೆ ಎಬ್ಸಿದ್ದಾರೆ. ಈ ಕಡೆ ಕರ್ಣ ಮತ್ತು ಚಿಕ್ಕಪ್ಪಗೆ ಗಲಾಟೆ ಆಗುತ್ತೆ. ಈ ಕಡೆ ಕರ್ಣನ ಅಮ್ಮನ ವಿರುದ್ಧವಾಗಿ ನಡ್ಕೋತಾರೆ. ಈ ಕಡೆ ಚಿಕ್ಕಪ್ಪ ಅವ್ರಿಗೆ ಅವಮಾನ ಮಾಡ್ತಾರೆ. ಅಮ್ಮಂಗೆ ಸ್ವಲ್ಪ ಕೂಡ ನೋವಾಗೋ ನೋವು ಮಾಡಿಸೋಕೆ ಇಷ್ಟಪಡ್ದಿರೋ ಕರ್ಣ ಚಿಕ್ಕಪ್ಪನ ಕುತ್ತಿಗೆ ಪಟ್ಟಿನ ಇಟ್ಕೋತಾರೆ. ನಂತರ ಇಬ್ಬರ ನಡುವೆ ನೀನು ಗಲಾಟೆ ಆಗಿ ಕರ್ಣನ್ಗೆ ತೊಂದರೆ ಮಾಡೇ ಬಿಡಬೇಕು ಚಿಕ್ಕಪ್ಪ. ಅಷ್ಟರಲ್ಲಿ ಸಾಹಿತ್ಯ ಎಂಟ್ರಿ ಕೊಡ್ತಾಳೆ. ಎಂಟ್ರಿ ಕೊಟ್ಟಿದ್ದೆ ಈ ರೀತಿ ಒಬ್ಬರು ತಪ್ಪು ಮಾಡಿದ್ರು ಅಂತ ಎಲ್ರಿಗೂ ತೊಂದರೆ ಕೊಡೋದು ತಪ್ಪಲ್ವ ಚಿಕ್ಕಪ್ಪ? ಯಾವುದೋ ಒಂದು ಬ್ರಾಂಚ್ ಆ ರೀತಿ ಮಾಡಿದ್ರೆ ಇಡೀ ಮರನೇ ಕಡ್ದು ಹಾಕ್ತೀವ ನಾವು, ಇಲ್ವಾ? ಇಲ್ಲ ತಾನೆ. ಹಾಗೆ ಮತ್ತೊಬ್ರಿಗೆ ನಾವು ಬೆಂಕಿ ಹಚ್ಚಬೇಕು ಅಂದರೆ ನಾವು ಮೊದಲು ಉರ್ದೋಗ್ಬೇಕಲ್ವ? ಅದಕ್ಕೆ ದೇವರೊಬ್ಬ ಇದ್ದಾನೆ, ಅವ್ರ ಬೆಂಕಿಲಿ ಅವರೇ ಉರಿಲಿ, ಅವರೇ ಪಶ್ಚಾತ್ತಾಪದಲ್ಲಿ ಸಾಯ್ಬೇಕೇ ಹೊರತು ನಾವಲ್ಲ. ನಾವು ಏನು ತಪ್ಪು ಮಾಡಿರೋದಕ್ಕೆ ದೊಡ್ಡ ಚಿಕ್ಕಪ್ಪ ಬನ್ನಿ ನೀವು ಅಂತ ಹೇಳಿ ಬುದ್ಧಿ ಹೇಳಿ ಕರ್ಕೊಂಡು ಹೋಗ್ತಾರೆ. ಆದರೆ ನಂತರನೇ ಇಲ್ಲಿ ಕತೆ ಟ್ವಿಸ್ಟ್ ತಗೊಳುತ್ತೆ. Because ಇಲ್ಲಿ ಹೋಗೋಕ್ಕೂ ಮುನ್ನ ನೀವು ನನಗೆ ಮಾತು ಕೊಡಬೇಕು ಅಂತ ಕೇಳಿದ್ರಲ್ವ, ಇವತ್ತು ಮಾತು ಕೊಡ್ತಿದ್ದೀನಿ, ಇನ್ನು ಮುಂದೆ ನಮ್ಮ ಜೀವನಕ್ಕೆ ಕಾಲಿಡ್ಬಿಡಿ. ಅವತ್ತು ಸಮಾಧಿ ಹತ್ರ ಕರ್ಕೊಂಡೋಗಿ ನಾವು ಮದುವೆ ಆಗಬಾರ್ದು ಮಾತು ಕೊಡಿ, ಆಗ ನಿಮ್ಮ ಜೀವನಕ್ಕೆ ಬರಲ್ಲ ಅಂದ್ರಿ ಅಲ್ವಾ, ಇನ್ನು ಮುಂದೆ ನಾನು ರಿಷಿನೇ ಅಲ್ಲ, ಯಾರೂ ಕೂಡ ಮದುವೆ ಆಗೋದಿಲ್ಲ ಕರ್ಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾಳೆ. ಇದು ಕರ್ಣನ ಮನಸ್ಸಿಗೆ ತುಂಬಾ ಹರ್ಟ್ ಮಾಡಿದೆ. ಅಣ್ಣ ನೀನು ಎಂಥವನು ಅನ್ನೋದನ್ನು ಆ ರಿಷಿ ಹುಡುಗಿನ ಕರ್ಕೊಂಡೋಗಿ ತೋರಿಸಿದ್ರೆ ನೀನು ಯಾಕೆ ಮದುವೆ ನಿಲ್ಲಿಸಿದ್ದು ಅಂತ ಗೊತ್ತಾಗುತ್ತೆ, ನೀನು ಕೆಟ್ಟವನಲ್ಲ ಒಳ್ಳೇದು ಮಾಡಿದೆ ಅಂತ ಕರ್ಕೊಂಡೋಗಿ ಹೇಳ್ಸೋಣ ಅಂದಾಗ, ಇಲ್ಲ ನಮಗೋಸ್ಕರ ಆಕೆಗೆ ತೊಂದರೆ ಕೊಡೋದು ನನಗೆ ಇಷ್ಟ ಆಗೋದಿಲ್ಲ, ಆಗಲೇ ಅವ್ರಿಗೆ ತುಂಬಾ ತೊಂದರೆ ಆಗಿದೆ, ಅವರು ಸೇಫಾಗಿ ಇರಬೇಕು, ನಾನು ನಂದಕ್ಕೋಸ್ಕರ ಯೂಸ್ ಮಾಡ್ಕೊಳ್ಳೋದಿಲ್ಲ, ಹಾಗಂತ ಸುಮ್ಮನೆ ಕೂಡ ಇರೋದಿಲ್ಲ, ಯಾಕಂದರೆ ಸಾಹಿತ್ಯವ್ರ ಮದುವೆ ಆಗಬೇಕು, ಆದರೆ ನಾನು ಸಾಹಿತ್ಯವ್ರ ಜೀವನ ಚೆನ್ನಾಗಿರಬೇಕು ಅಂತ ಆ ರೀತಿ ಮಾಡಿದೆ. ಆದರೆ ಈಗ ಅವರು ನನಗೆ ಬದುಕೇ ಬೇಡ, ನಾನು ಮದುವೆನೇ ಆಗೋದಿಲ್ಲ ಅಂತ ಹೇಳ್ತಿದ್ದಾರೆ, ಮತ್ತೆ ಅದು ನನ್ನಿಂದ ತೊಂದರೆ ಆಗ್ತಿದೆ, ಆ ರೀತಿ ಆಗೋದು ನನಗೆ ಇಷ್ಟ ಇಲ್ಲ ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರಿಗೆ ಹೇಗಾದರೂ ಮಾಡಿ ಮದುವೆ ಆಗುವ ಹಾಗೆ ಮಾಡಬೇಕು ಅಂತ. ಅಷ್ಟರಲ್ಲಿ ಈ ಕಡೆ ರಿಷಿ ಹುಡುಗಿ ಕಾಲ್ ಮಾಡ್ತಾರೆ.
ಹೇಗಮ್ಮ ಇದೆಯಾ, ಆರಾಮಿದೆಯಾ ಅಲ್ಲ ಅಂದಾಗ ಹೌದಣ್ಣ, ನೀವಲ್ಲಿಂದ ನನ್ನ ಕರ್ಕೊಂಡು ಬಂದಮೇಲೆ ನಾನು ಆರಾಮಾಗೇ ಇದ್ದೀನಿ ಅಂತ ಹೇಳ್ತಾರೆ. ನಿಂಗೆ ಏನೇ ತೊಂದರೆ ಆದರೂ ಹೇಳು, ಏನು ಯೋಚನೆ ಮಾಡಬೇಡ, ಸೇಫಾಗಿರ್ತೀಯ ಅಲ್ಲಿ ಅಂತ ಹೇಳ್ತಿದ್ದಾರೆ. Because ಆಕೆನ ಇವರೇ ಸೇಫಾಗಿರ್ಸಿದ್ದಾರೆ ಕೂಡ. ಆ ಹುಡುಗರು ಏನಾದರೂ ರಿಷಿ ಕಡೆಯವರು ತೊಂದರೆ ಕೊಟ್ಟರೆ ಹೇಳು ಅಂದಾಗ ಇಲ್ಲ ಅಣ್ಣ, ನಂಗೆ ನಿಮ್ಗೆ ಏನೂ ಕೂಡ ತೊಂದರೆ ಕೊಡ್ತಿಲ್ಲ, ನಿಮಗೆ ತುಂಬಾ thanks ಅಂತ ಹೇಳ್ತಾಳೆ. ನಂತರ ಈ ಕಡೆ ಬ್ರಹ್ಮ ಅವರಿಗೆ ಆ ಹುಡುಗಿನ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಳ್ಳೋಕೆ ಹೇಳು, ಭರತ್ ಜೊತೆಗೆ ಆಕೆಗೆ ಏನೇ ಬೇಕು ಅಂದರೂ ಅದನ್ನು ಪ್ರೊವೈಡ್ ಮಾಡೋಕೆ ಹೇಳು ಅಂತ ಹೇಳ್ತಾರೆ ಕರ್ಣ. ನಂತರ ಈ ಕಡೆ ಕರ್ಣನ ತಂದೆ ಮಾತಾಡ್ತಿದ್ದಾರೆ ಪಾಪಮ್ಮ ಜೊತೆ. ಪಾಪಮ್ಮ ಆಕೆ ನೋಡಿದ್ರೆ ನಮ್ಮ ಅನುನೇ ನೋಡಿದಾಗ ಆಗ್ತಿತ್ತಲ್ವ, ಅನು ಕೂಡ ಇದೇ ರೀತಿ ಮಾತಾಡ್ತಿದ್ಲಲ್ವ, ಆದರೆ ವಿಧಿ ಆಟ ನೋಡು, ಅವಳೆಲ್ಲಿ ಕರ್ಣ ಎಲ್ಲಿ, ಅವಳು ನಮ್ಮ ಮನೆಗೆ ಬರೋದಂದರೆ ಹೇಗೆ, ಹೀಗೆ ವಿಧಿ ಆಟ ಎಲ್ಲ ನಡೆದೋಯ್ತು. ಇದೆಲ್ಲವೂ ಕೂಡ ವಿಧಿಯ ಆಟನೇ. ಆಕೆ ಮತ್ತು ಕರ್ಣ ಮದುವೆ ಆದರೆ ಹೇಗಿರುತ್ತೆ ಅಂತ ಆಸೆ ಪಡ್ತಿದ್ದಾರೆ. Because ಈ ಕಡೆ ಸಾಹಿತ್ಯ ಮದುವೆ ಆಗೋದು, ಈ ಕಡೆ ಕರ್ಣನಿಂದ ಮದುವೆ ನಿಲ್ಲೋದು, ಒಮ್ಮೆ ಅಲ್ಲ ಮತ್ತೆ ಹೋಗಿ ಕರ್ಣ ಹುಡುಗ ಒಳ್ಳೆಯವನಲ್ಲ ಕೆಟ್ಟವನು ಅಂತ ಹೇಳಿ ಮದುವೆ ನಿಲ್ಲಿಸೋದು, ಆ ಹುಡುಗಿ ನಮ್ಮ ಮನೆಗೆ ಬರೋದು, ಈ ಥರ ಮಾತನಾಡೋದು, ಇದೆಲ್ಲ ನೋಡ್ತಿದ್ರೆ ಏನು ಫೀಲ್ ಆಗ್ತದೆ ಅಂದಾಗ ನನಗಿದೆಲ್ಲ ಅರ್ಥ ಆಗೋದಿಲ್ಲಪ್ಪ. ಆದರೆ ಅನುನ ನೆನೆಸ್ಕೊಂಡು ಯಾಕೆ ಕೊರಗ್ತೀಯ, ಅವಳು ನಿನ್ನ ಜೀವನದಲ್ಲಿ ಮುಗ್ದೋಗಿರುವ ಅಧ್ಯಾಯ ಅಂತ ಹೇಳ್ತಿದ್ದಾರೆ. ಏನೇ ಆದರೂ ಆಕೆ ನನ್ನನ್ನು ಮರೆಯೋಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಕಾಫಿ ತಗೋ ಅಂತ ಹೇಳಿ ಕಾಫಿ ಕೊಟ್ಟು ಅಲ್ಲಿಂದ ಹೋದರೆ, ಈ ಕಡೆ ತಗೊಂಡ್ರೆ ಇಲ್ಲಿ ಸಾಹಿತ್ಯ ಚಿಕ್ಕಮ್ಮ ಅಂತೂ ಹವಾನೇ ಹಬ್ಸಿದ್ದಾರೆ. ಈ ಕಡೆ ಏನು ಮಾಡೋಕೆ ಹೋಗಿದೆ ಅಂದಾಗ ಇನ್ನೇನು ಮಾಡೋಕ್ಕಾಗತ್ತಾ, ಈ ಸಾಹಿತ್ಯದಿಂದ ಇಷ್ಟೆಲ್ಲ ಆಗ್ತಿದೆ, ನೀವು ಬರ್ದೇ ಇದ್ದಿದ್ರೆ ನಾನು ಸತ್ತೇ ಹೋಗ್ತಿದ್ದೆ ಅಂದಾಗ ಏನು ಸತ್ತು ಹೋಗ್ತಿದ್ದೆ ಅಂದಾಗ ಹೌದು, ಈ ಸಾಹಿತ್ಯದಿಂದನೇ ಇಷ್ಟೆಲ್ಲ ಆಗಿದ್ದು, ಯಾಕೆ ನನ್ನ ಗಂಡನೂ ಕಿತ್ಕೊಂಡ್ಬಿಡ್ಬೇಕು ಅಂತಾನೆ, ಹಾಗೆ ಹೀಗೆ ಅಂತ ತುಂಬಾ ಮಾತಾಡ್ತಾರೆ. ಈ ಕಡೆ ತಾತ ಏನಮ್ಮ ಮಾತಾಡ್ತಿದ್ಯಾ, ಸಾಹಿತ್ಯನೇ ನಿನ್ನ ಗಂಡನ್ನ ಈ ರೀತಿ ಮಾಡಿ ದಬ್ಬಕ್ಕೆ ಹೇಳಿದ್ಲು ಅನ್ನೋ ಥರ ಮಾತಾಡ್ತೀಯಲ್ಲ ಅಂತ ಹೇಳ್ತಾನೆ. ಆದರೆ ಇಲ್ಲಿ ಸಾಹಿತ್ಯ ವಿರುದ್ಧವಾಗಿ ಮಾತನಾಡೋದು ಈ ಕಡೆ ಚಿಕ್ಕಪ್ಪಂಗೆ ಇಷ್ಟ ಆಗೋದಿಲ್ಲ. ಕೈ ಮಾಡೋಕೆ ಮುಂದಾಗ್ಬಿಡ್ತಾರೆ, ಅಯ್ಯೋ ನನ್ನ ಗಂಡ ಕೈ ಮಾಡೋಕೆ ಮುಂದಾಗ್ಬಿಟ್ರಲ್ಲ ನನಗೆ ಅಂತ ಹೇಳಿ ಗೊಳು ಅಂತ ಹೇಳಬೇಕಿದ್ರೆ ಈ ಕಡೆ ಸಾಹಿತ್ಯ ಚಿಕ್ಕಮ್ಮ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ, ನನ್ನಿಂದ ನೀವು ಜಗಳ ಆಡಬೇಡಿ ಅಂದಾಗ ಏನು ಜಗಳ ಆಡದೆ ಇರೋದು, ನಿನ್ನಿಂದಾಗಿ ನನ್ನ ಗಂಡ ನನ್ನ ಮೇಲೆ ಕೈ ಎತ್ಬಿಟ್ಟ, ಏನು ತಪ್ಪು ಹೇಳ್ದ, ನನ್ನ ಮಕ್ಕಳು ಮದುವೆ ಆಗಬಾರ್ದ, ನಿನ್ನಿಂದಾಗಿ ನನ್ನ ಗಂಡ ಜಗಳ ಆಡಿ ಜೈಲಿಗೆ ಹೋಗಿದ್ರೆ ಏನು ಮಾಡಬೇಕಿತ್ತು, ಖಂಡಿತ ನಾನು ಬದುಕ್ತಿರ್ಲಿಲ್ಲ ಅಂತ ಮಾತಾಡ್ತಿದ್ದಾರೆ. ಅಷ್ಟರಲ್ಲಿ ಆ ಕಡೆ ರಿಷಿಗೆ ತಂದೆ ತಾಯಿ ಹೋಗಿ ಏನಾಯಿತು ಹೇಳು ಕಂದ, ಅವ್ನು ಏನು ಮಾಡ್ದ, ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡೋಣ ಅಂದರೆ ಅವ್ನು ಕಮಿಷನ್ ಹತ್ರ ಹೋಗ್ತಾನೆ, ಅವ್ನಿಗೆ ನಾವು ಏನೂ ಕೂಡ ಮಾಡೋಕ್ಕಾಗಲ್ಲ, ದಯವಿಟ್ಟು ನನ್ನ ಒಬ್ಬಂಟಿಯಾಗಿ ಬಿಟ್ಬಿಡಿ, ನನಗೆ ಊಟನೂ ಬೇಡ ತಿಂಡಿನೂ ಬೇಡ ಅಂತ ಹಠ ಮಾಡಿ ಕೂತ್ಕೊಂಡಿದ್ದಾರೆ ಕರ್ಣ. ರಿಷಿ ಈ ಕಡೆ ಅಪ್ಪ ಅಮ್ಮಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಅಷ್ಟರಲ್ಲಿ ದಯಾನಂದ್ ಅವ್ರಿಗೆ ಕಾಲ್ ಮಾಡ್ತಾರೆ ಚಿಕ್ಕಪ್ಪ ವೆಂಕಟೇಶ್ ಅವರು, ಹೇಗಿದ್ದಾನೆ ರಿಷಿ, ಏನು ಮಾಡ್ದಂತೆ ಅಂದಾಗ ಅವ್ನು ಏನೂ ಕೂಡ ಹೇಳ್ತಿಲ್ಲ, ಒಂಟಿಯಾಗಿ ಬಿಟ್ಬಿಡಿ ಅಂತ ಹೇಳ್ತಿದ್ದಾನೆ ಅಂದಾಗ ಅದೇ ಪೊಲೀಸ್ ಅವ್ರ ಹತ್ರ ನಿಂಗೆ ಗೊತ್ತಲ್ವ ಹೋಗೋಣ ಅಂತ ಹೇಳಿದಾಗ ಬೇಡ, ಸ್ವಲ್ಪ ದಿನ ಹಾಗೆ ಇದ್ಬಿಡ್ಲಿ, ಆ ಕರ್ಣ ಹೋಗ್ಬೇಕಿದೆ, ಇನ್ನು ಮುಂದೆ ಸಾಹಿತ್ಯ ಜೊತೆ ಮದುವೆ ಮಾತುಕತೆನ ಮಾಡಬಾರ್ದು, ಮಾಡಿದ್ರೆ ಮತ್ತೆ ವಾಪಸ್ ಬರ್ತೀನಿ ಅಂತ ಹೇಳಿದ್ದಾರೆ ಅಂದಾಗ ಅವನು ಹೇಳ್ದ ಅಂತ ಹೆದರ್ಕೊಂಡು ಇರೋಕ್ಕಾಗತ್ತಾ, ನಾನು ಹೋಗಿ ಅವನ್ನ ಸಾಯಿಸೇ ಬಿಡ್ತಿದ್ದೆ. ಅಷ್ಟರಲ್ಲಿ ಸಾಹಿತ್ಯ ಬಂದು ಮಧ್ಯ ಅಡ್ಡ ಬಂದ್ಬಿಟ್ಲು ಅಂತ ಹೇಳ್ತಾರೆ. ನಂತರ ಈ ಕಡೆ ಸಾಹಿತ್ಯ ಹೇಗಿದ್ದಾಳೆ ಅಂದಾಗ ಸಾಹಿತ್ಯ ಏನೂ ಹೊರತಾಗಿಲ್ಲ, ಅವಳು ಕೂಡ ಮದುವೆ ಆಗೋದಿಲ್ಲ ಅಂತ ಹೇಳ್ತಿದ್ದಾಳೆ.
ಮದುವೆನೇ ಆಗಲ್ಲ ಅಂತ ತೀರ್ಮಾನ ಮಾಡಿದಾಳೆ ಅಂತದಾಗ ಈ ಕಡೆ ಚಿಕ್ಕಮ್ಮಗೆ ಶಾಕ್ ಆಗುತ್ತೆ. ಏನೋ ಅವಳು ಮದುವೆ ಆಗಲ್ವಾ, ಯಾಕೆ ನಮ್ಮನೇಲೇ ನೆಮ್ಮದಿ ಹಾಳು ಮಾಡಿ ಇತ್ಕೊಂಡ್ಬಿಡ್ಬೇಕು ಅಂತಾನ ಅಂತ ಮತ್ತೆ ಮಾತಾಡ್ತಿದ್ದಾರೆ. ಈ ಕಡೆ ಸಾಹಿತ್ಯ ಮನಸ್ಸಿಗೆ ತುಂಬಾ ನೋವಾಗ್ತದೆ. ನಂತರ ಇದಕ್ಕೆಲ್ಲ ಕಾರಣ ರಾಧಾ ಟೀಚರ್. ಆ ರಾಧಾ ಟೀಚರ್ ಜೊತೆ ಇವಳನ್ನ ಸೇರಿಸಲೇಬಾರ್ದು, ಅವರೇ ಇದನ್ನೆಲ್ಲ ಹೇಳ್ಕೊಟ್ಟಿರೋದು. ಅವತ್ತು ಬಂದಾಗಲೇ ಯಾಕೆಷ್ಟೇ ಚುಕ್ಕಿ ಚುಲ್ಲಿ ಮದುವೆ ಮಾಡ್ತಿದ್ರ ಅಂದಾಗಲೇ ತಿಳ್ಕೊಬೇಕಿತ್ತು, ಅವ್ರನ್ನ ಒಳಗಡೆ ಬಿಟ್ಟು ತಪ್ಪು ಮಾಡ್ಕೊಂಡ್ವಿ ಅಂತ ಹೇಳ್ತಿದ್ದಾರೆ ಚಿಕ್ಕಮ್ಮ. ಏನು ಮಾತಾಡ್ತಿದ್ದಾರೆ ಚಿಕ್ಕಮ್ಮ? ರಾಧಾ ಟೀಚರ್ ತುಂಬಾ ಒಳ್ಳೆಯವರು, ಅವರು ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಪಾಠ ಹೇಳ್ಕೊಡ್ತಾರೆ, ನನ್ನನ್ನು ಮಗಳ ಥರ ನೋಡ್ತಾರೆ. ಅವರು ನನ್ನ ಜೀವನದ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ಹೊರತು ಯಾವತ್ತೂ ಕೂಡ ಈ ರೀತಿ ಹೇಳ್ಕೊಂಡಿಲ್ಲ ಅಂದಾಗ, ಇಲ್ಲ ನೀನು ಅವರಿಂದಾನೇ ಈ ರೀತಿ ಹಾಳಾಗಿರೋದು ಅಂತ ಹೇಳ್ತಿದ್ದಾರೆ. ಬಟ್ ಇದನ್ನೆಲ್ಲ ನೋಡ್ತಿದ್ರೆ ಅಲ್ಲಿ ಅನು, ಇಲ್ಲಿ ರಾಧಾ, ಅನುರಾಧ ಇವರೇ ಕರ್ಣನ ಅಮ್ಮ ಅನಿಸ್ತದೆ. Because photo ಕೂಡ ಅರ್ದಿದ್ದಾರೆ, ಎಂದು ಕೂಡ ಕರ್ಣ ಫೋಟೋ ಕೂಡ ನೋಡಿಲ್ಲ. ಆದರೆ ಹೇಗೆ ಅವರು ಸತ್ತಿದ್ದಾರೆ ಅಂದ್ಕೊಂಡಿದ್ದಾರೆ ಅಥವಾ ಹೇಗೆ ಏನು ಆಕ್ಸಿಡೆಂಟ್ ಆಗಿ ನೆನಪಿನ ಶಕ್ತಿ ಹೋಗಿ ಈ ರೀತಿ ಆಗಿರ್ಬೋದಾ? ಆ ಕತೆಗೂ ಕೂಡ ಮುಂದೆ ಚಾಲನೆ ಸಿಗುತ್ತೆ. ಬಟ್ ಸೆಂಟ್ ಪರ್ಸೆಂಟ್ ಇಲ್ಲಿ ಕರ್ಣನ ಅಮ್ಮ ಅನುರಾಧ ಅಂದರೆ ರಾಧಾ ಟೀಚರ್ ಅನ್ನೋದು ನಮಗೆ ಗೊತ್ತಾಗುತ್ತೆ. ನಂತರ ಈ ಕಡೆ ತುಂಬಾ ಅಳ್ತಿದ್ದಾಳೆ, ಅಪ್ಪನ ಫೋಟೋ ಇಟ್ಕೊಂಡು, ಅಪ್ಪನ ಬರವಣಿಗೆ ಇಟ್ಕೊಂಡು, ಕನ್ನಡಕ ಇಟ್ಕೊಂಡು, ಅಪ್ಪ ನೀವು ನನ್ನ ಜೊತೆ ಇದ್ರಿ, ನನ್ನ ಜೊತೆ ಇದ್ದಾಗ ಎಲ್ಲ ಕೂಡ ಚೆನ್ನಾಗಿತ್ತು, ನೀವಿದ್ರೆ ನನಗೆ ಶಕ್ತಿ ಇರುತ್ತೆ, ಧೈರ್ಯ ಇರುತ್ತೆ, ಸ್ಥೈರ್ಯ ಇರುತ್ತೆ, ಬದುಕಬೇಕು ಅನ್ನೋ ಆಸೆ ಇರುತ್ತೆ, ಇಲ್ಲ ಅಂದರೆ ಈ ಜೀವನ ನಶ್ವರ, ಬದುಕೇ ಬೇಡ ಅಂತ ಅನ್ನಿಸ್ಬಿಡುತ್ತೆ ಅಪ್ಪ ಅಂತ ಅಳ್ಬೇಕಿದ್ರೆ ಈ ಕಡೆ ಚಿಕ್ಕಮ್ಮ ನೋಡ್ತಾರೆ, ಏನು ಮಾಡ್ತಿದ್ಯಾ ಅಂದಾಗ ಅದು ಅಪ್ಪ ನೆನಪಾದ್ರು ಅದಕ್ಕೋಸ್ಕರ ಅಂತ ಹೇಳಿದಾಗ, ಹೌದು ಹೌದು ನೆನಪಾಗುತ್ತೆ, ನಿಮ್ಮ ಅಪ್ಪಂಗೆ ಆ ರೀತಿ ಕಾರಣ ಏನು ಅಂತ ಗೊತ್ತಿದೆಯಾ? ನಿಮ್ಮಪ್ಪ ಆ ಸ್ಥಿತಿಗೆ ಹೋಗೋಕ್ಕೆ ನಿನ್ನಿಂದಾನೆ, ನಿನ್ನ ದರಿದ್ರತನದಿಂದಾನೆ, ನಿನ್ನ ಮದುವೆ ವಿಷಯದಿಂದಾನೆ ನಿಮ್ಮಪ್ಪಂಗೆ ಆ ರೀತಿ ಎಲ್ಲ ಆಗಿದ್ದು, ಅದು ಸ್ವಲ್ಪ ನೆನ್ಪಿಟ್ಕೊ ಅಂತ ಹೇಳ್ತಿದ್ದಾರೆ. ನಿನ್ನಿಂದ ಯಾರಿಗೂ ತೊಂದರೆ ಆಗಬಾರ್ದು ಅಂತ ಯೋಚನೆ ಮಾಡು, ಮನೇಲೇ ಉಳ್ಕೋತೀನಿ, ಇನ್ನು ಹೋಗೋದೇ ಇಲ್ಲ ಅಂತ ಮಾತಾಡ್ತಿದ್ಯಲ್ಲ ಅಂತ ಹೇಳಿ ಮತ್ತೆ ಚಿಕ್ಕಮ್ಮ ಬೈದು ಅಲ್ಲಿಂದ ಹೋಗ್ತಾರೆ. ಇದರಿಂದ ಸ್ನೇಹ ಮನಸ್ಸಿಗೆ ಮತ್ತಷ್ಟು ಹರ್ಟ್ ಆಗುತ್ತೆ. ಆದರೆ ಇಲ್ಲಿ ರಿಷಿ ಮಾತ್ರ ಹುಚ್ಚುನ್ ಥರ ಬಿಹೇವ್ ಮಾಡ್ತಿದ್ದಾನೆ. ನನಗೆ ಅಷ್ಟೆಲ್ಲ ಅವಮಾನ ಮಾಡಿದೆ ಅಲ್ವಾ, ಆದರೆ ನಿನಗೆ ನರಕ ತೋರ್ಸೋಕೆ ರಾಕ್ಷಸ ಬರ್ತಿದ್ದಾನೆ, ಅವನಿಂದ ನೀನು ತಪ್ಪಿಸ್ಕೊಳಕ್ಕಾಗತ್ತಾ? ಅವನು ನಿನಗಿಂತ ದೊಡ್ಡ ರಾಕ್ಷಸ, ಅವನಿಂದ ಯಾವುದೇ ಕಾರಣಕ್ಕೂ ನೀನಂತೂ ತಪ್ಪಿಸ್ಕೊಳ್ಳೋಕೆ ಸಾಧ್ಯವನೇ ಇಲ್ಲ ಅಂತಿದ್ದಾರೆ. ಈ ಕಡೆ ಕಾಲ್ ಮಾಡಿದೆ ಕರ್ಣಂಗೆ ಹವಾ ಎಬ್ಬಿಸ್ತಾ ಧೂಳು ಎಬ್ಬಿಸ್ತಾರೆ ಈ ಕಡೆ. ಅದು ಬೇರೆ ಯಾರೂ ಅಲ್ಲ, ಪದ್ಮಾವತಿಗೆ ಅಥವಾ ತ್ರಿವಿಕ್ರಮ್. ತ್ರಿವಿಕ್ರಮ್ ಗೆಸ್ಟಾಗಿ ಹಾಜರಾಗಿದ್ದಾರೆ. ಕರ್ಣನಿಗೆ ಕಾಲ್ ಮಾಡಿ ಅಮ್ಮ ಹಾಗೆ ಹೀಗೆ ಅಂತ ಭಯ ಹುಟ್ಟಿಸ್ತಿದ್ದಾರೆ. ಆದರೆ ಕರ್ಣನಲ್ಲಿ ಭಯ ಹುಟ್ಟಿಸೋಕೆ ಸಾಧ್ಯವನ ಅವರಿಂದ? ಜೊತೆಗೆ ಈ ಕಡೆ ಸಾಹಿತ್ಯ ಕೆಳಗಡೆ ಚೆಲ್ಬಿಡ್ತಾಳೆ, ಎಣ್ಣೆ ಎಲ್ಲ ಕೂಡ ಚೆಲ್ಲೋಗ್ಬಿಡತ್ತೆ, ಗ್ಲಾಸ್ ಚೆಲ್ಲೋಗ್ಬಿಡತ್ತೆ, ಇದು ಅಪಶಕುನ ಅಂತ ಆಗುತ್ತೆ. ಮತ್ತೆ ಚಿಕ್ಕಮ್ಮ ಬೈತಿದ್ದಾರೆ. ಆದರೆ ಯಶೋಧ ಸೀರಿಯಲ್ನ ಯಶೋಧ ಎಂಟ್ರಿ ಕೊಡ್ತಿದ್ದಾರೆ. ಎಂಟ್ರಿ ಕೊಡೋದ್ರ ಜೊತೆಗೆ ಸಾಹಿತ್ಯವಾಗಿ ಸಾಥ್ ಕೊಡ್ತಾರ ಯಶೋಧ. ಆ ಕಡೆ ತ್ರಿವಿಕ್ರಮ್ ಎಂಟ್ರಿ, ಈ ಕಡೆ ಯಶೋಧ ಎಂಟ್ರಿ, ಇಬ್ಬರ ಎಂಟ್ರಿ ಈ ಒಂದು ಕತೆಗೆ ಒಂದು ತಿರುವನ್ನು ಕೊಡುತ್ತಾ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಜೊತೆಗೆ ತ್ರಿವಿಕ್ರಮ್ ರಿಷಿ ಕಳಿಸಿರೋ ವ್ಯಕ್ತಿನೇ ಆಗಿದಾರ. ಹಾಗಿದ್ರೆ ಕರ್ಣನಲ್ಲಿ ಭಯನ ಹೇಗೆ ಹುಟ್ಟಿಸ್ತಾರೆ? ಅಥವಾ ಕರ್ಣ ಮತ್ತು ಅವರಿಬ್ಬರೇ ಸ್ನೇಹಿತರಾಗ್ಬಿಟ್ಟಿರ್ತಾರ? ಏನಾಗತ್ತೆ ಇಲ್ಲಿ? ಯಾವ ರೀತಿಯ ಒಂದು ಟ್ವಿಸ್ಟ್ ಸಿಗ್ತಾ ಇದೆ ಇಲ್ಲಿ? ಕುಗ್ಗೋಗಿರೋ ಸಾಹಿತ್ಯಗೆ ಧೈರ್ಯ ತುಂಬಿ ಸ್ಥೈರ್ಯ ಹೇಳಿ ಮದುವೆಯ ನಾ ಮಾಡ್ಕೊ ಅಂತ ಹೇಳಿ ಒಪ್ಸೋಕೆ ಬರ್ತಿದ್ದಾರೆ ಯಶೋಧ. ಹಾಗಿದ್ರೆ ಕತೆ ಎತ್ತ ಸಾಗ್ಬೋದು? ಸಾಹಿತ್ಯ ಮದುವೆಗೆ ಒಪ್ಕೊಂಡು ಸಾಹಿತ್ಯಗೆ ಹುಡುಗನ್ ನೋಡೋದ ಇಲ್ಲಿ ಕರ್ಣನ ಕತೆ ಆಗ್ಬಿಡತ್ತಾ? ಹಾಗಿದ್ರೆ ಯಾವ ರೀತಿಯ ಒಂದು ಟ್ವಿಸ್ಟ್ನ ಜೊತೆಗೆ ಇವರಿಬ್ಬರು ಕೂಡ ಒಂದಾಗ್ತಾರೆ ಅನ್ನೋದೇ ಈಗಿನ ಕತೆಯ ತಿರುಳು. ಅದು ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋ.